ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. So ನಾವು ಹೆಂಚಿನ ಮೇಲೆ ದೋಸೆ ಹಾಕ್ಬೇಕಾದ್ರೆ ಅಥವಾ ತವ ಮೇಲೆ ದೋಸೆ ಹಾಕಬೇಕಾದ್ರೆ ಕೆಲವು ಸಲ ದೋಸೆ ಅಂಟ್ಕೋತಾ ಇರುತ್ತೆ. ಸೊ ಆವಾಗ ಈ ರೀತಿ ನಾವು ಈರುಳ್ಳಿ ಅಥವಾ ಆಲೂಗಡ್ಡೆನ ಈ ರೀತಿ ಒಂದು ಚಾಕುಗೆ ಅಥವಾ ಫೋರ್ಕುಗೆ ಈ ರೀತಿ ಸಿಗಿಸ್ಕೊಂಡು ಒಂಚೂರು ಆಯಿಲ್ ಹಾಕಿ ಈ ರೀತಿ ರಬ್ ಮಾಡೋದ್ರಿಂದ ದೋಸೆ ಹೆಂಚಿಗೆ ಅಂಟ್ಕೊಂಡೇ ಇರೋ ಹಾಗೆ ಈಸಿಯಾಗಿ ನಾವು ದೋಸೆನ ಮಾಡ್ಕೋಬೋದು. ಅದು ಒಂಚೂರು ಸಹ ದೋಸೆ ಹೆಂಚಿಗಾಗಲಿ ತವಾಗಾಗಲಿ ಅಂಟ್ಕೊಳ್ಳಲ್ಲ. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನಾಡಿ ನಾನು ಸ್ವಲ್ಪ ಆಯಿಲ್ ಹಾಕಿ ಆನಿಯನ್ ತೊಗೊಂಡು ನೀಟಾಗಿ ಹೆಂಚಿನ ಮೇಲೆ ರಬ್ ಮಾಡಿಬಿಟ್ಟು ನಾನಿಲ್ಲಿ ದೋಸೆ ಹಾಕೋತಾ ಇದ್ದೀನಿ. ಸೊ ಈ ರೀತಿ ನಾವು ಆಲೂಗಡ್ಡೆನಲ್ಲಾದರೂ ಮಾಡ್ಕೋಬೋದು ಅಥವಾ ಈ ರೀತಿ ಆನಿಯನನ್ನು ಚಾಕುಗೆ ಅಥವಾ ಫೋರ್ಕುಗೆ ಸಿಕ್ಕಿಸ್ಕೊಂಡು ರಬ್ ಮಾಡೋದ್ರಿಂದ ಹೆಂಚಿನ ಮೇಲೆ ನಾವು ದೋಸೆ ಹಾಕಿದಾಗ ಅದು ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ನಾನೀಗ ಹೆಂಚಿನ ಮೇಲೆ ದೋಸೆ ಹಾಕಿದ್ದೀನಿ. ಸೊ ನಿಮಗೆ ನೋಡಿ ಈ ರೀತಿ ತೆಗೆದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಯಾವುದೇ ರೀತಿ ದೋಸೆ ಹಾಕಿದಾಗ ನಾವು ಹೆಂಚಿಗೆ ಅಂಟ್ಕೊಳ್ಳಲ್ಲ. ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ನಾವು ಇದಕ್ಕಿನ ಬೇಳೆಯಿಂದ ಸಾಂಬಾರು ಮಾಡ್ತಾ ಇರ್ತೀವಿ, ಉಪ್ಪಿಟ್ಟು ಮಾಡ್ತಾ ಇರ್ತೀವಿ. ಮತ್ತು ಈ ರೀತಿ ನೀವು ಸ್ವೀಟ್ ಸಹ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಬಂದು ಬೆಲ್ಲದ ಇದ್ಕವರೆ ಬೇಳೆ ಮಾಡ್ತಾಯಿದ್ದೀನಿ. ಸೊ ದೋಸೆಗೆ, ಚಪಾತಿಗೆ, ಇಲ್ಲಾಂದರೆ ಹಾಗೇನೂ ಸಹ ನಾವು ತಿನ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಈಗ ನಾನು ಮಿಕ್ಸಿ ಜಾರ್ ತೊಗೊಂಡು ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ನಾವು ಬೇಕು ಅಂದರೆ ಜಾಸ್ತಿ ಇನ್ನೂ ಜಾಸ್ತಿನೇ ಹಾಕ್ಕೋಬೋದು, ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೊ ನಾನಿಲ್ಲಿ ಹಸಿ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನಾವು ಕಲ್ಲಲ್ಲಿ ಕೊಬ್ಬರಿನ ಚಚ್ಚಿಬಿಟ್ಟು ಸಹ ಹಾಕ್ಕೋಬೋದು. ಈ ರೀತಿ ಮಾಡೋದ್ರಿಂದ ಮಿಕ್ಸಿ ಜಾರಲ್ಲಿ ಬೇಗ ನುಣ್ಣಕ್ಕಾಗುತ್ತೆ ಕೊಬ್ಬರಿ. ಸೊ ನಾನಿಲ್ಲಿ ಒಂದು ಅರ್ಧ ಚಿಪ್ಪಷ್ಟು ಕೊಬ್ಬರಿ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಕಡಲೆಪಪ್ಪು ಹಾಕ್ಕೋತಾ ಇದ್ದೀನಿ. ಕಡಲೆಪಪ್ಪು ಹಾಕೋದ್ರಿಂದ ಮಂದ ಬರುತ್ತೆ ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಏಲಕ್ಕಿ ಮತ್ತು ಒಂದು ಸ್ಪೂನಷ್ಟು ನಾನು ಗಸಗಸೆ ಹಾಕ್ಕೋತಾ ಇದ್ದೀನಿ. ಗಸಗಸೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ಸಹ ಮಾಡ್ಕೋಬೋದು. ಇದನ್ನು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದಾದಮೇಲೆ ನಾವಿಲ್ಲಿ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಅಥವಾ ಒಂದು ಸ್ಪೂನ್ ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನಾವು ಬೇಳೆ ಇದಕ್ಕಿಟ್ಕೊಂಡಿದ್ದೀವಲ್ಲ ಆ ಬೇಳೆನ ಹಾಕ್ಕೋಬೇಕು. ಸೊ ನಾನಿಲ್ಲಿ ಬೇಳೆ ಹಾಕಿ ಒಂದು ಸ್ವಲ್ಪ ಹೊತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ. ಸೊ ನಾವು ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಅದು ತಳ ಹಿಡಿದ್ಬಿಟ್ಟು ಕಾಳೆಲ್ಲ ಒಂಥರ ಸೀದ್ ಥರ ಆಗಿಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಒಂದು ಸ್ವಲ್ಪ ತುಪ್ಪ ಹಾಕಿ ಕವರೆ ಬೇಳೆನ ಹುರ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಹೀಗೆ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಡೈರೆಕ್ಟಾಗಿ ನಾವು ಬೇಯಿಸ್ಕೋಬೋದು. ಸೊ ಈ ರೀತಿ ಬೇಳೆನ ಹುರ್ಕೊಂಡಾದಮೇಲೆ ಇಲ್ಲಿ ನಾನು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಕೊಬ್ಬರಿದು ಪೇಸ್ಟ್, ಅದನ್ನು ಹಾಕೋತಾ ಇದ್ದೀನಿ. ಸೊ ಇಲ್ಲಾಂದರೆ ನಾವು ಒಂದು ಸ್ವಲ್ಪ ನೀರು ಹಾಕಿ ಬೇಳೆನ ಬೇಯಿಸ್ಕೊಂಡಾದಮೇಲೆ ಕೊಬ್ಬರಿ ಪೇಸ್ಟನ್ನು ಹಾಕ್ಕೋಬೋದು. ಸೊ ಇದಕ್ಕವರೆ ಬೇಳೆ ಬೇಗ ಬೇಯೋದ್ರಿಂದ ನಾನು ಡೈರೆಕ್ಟಾಗಿ ನಾವು ರುಬ್ಬಿಟ್ಕೊಂಡಿರೋ ಕೊಬ್ಬರಿನ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾದ್ಮೇಲೆ ಮಿಕ್ಸಿ ಜಾರಲ್ಲಿ ಉಳಿದಿರೋ ಒಂದು ಸ್ವಲ್ಪ ಕೊಬ್ಬರಿ ಇತ್ತು, ಅದಕ್ಕೆ ನಾನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಈಗ ನಾವು ಇದಕ್ಕವರೆ ಬೇಳೆ ಬೇಯೋಷ್ಟು ನೀರು ಹಾಕ್ಕೋಬೇಕು. ನೋಡಿ, ಈಗ ನಾವು ಕೊಬ್ಬರಿ ಹಾಲನ್ನು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಈ ಕೊಬ್ಬರಿ ಹಾಲು ಜೊತೆನೇ ಬೇಳೆನ ಬೇಯಿಸ್ಕೋತೀನಿ. ಒಂದು ಐದರಿಂದ ಆರು ನಿಮಿಷ ಬೇಯಿಸಿದ್ರೆ ಸಾಕು, ಇದ್ಕವರೆ ಬೇಳೆ ತುಂಬ ಎಳೆಯದಾಗಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಬೇಕು ಅಂದವರು ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ. ಸೊ ನಾನಿಲ್ಲಿ ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಇದಕ್ಕೆ ನಾವು ಇದು ಒಂದು ಸ್ವಲ್ಪ ಒಂದು ಅರ್ಧ ಬೆಂದ ಮೇಲೆ ಇದ್ಕವರೆ ಬೇಳೆ ನಾವು ಒಂದ್ಸರಿ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸಕ್ಕರೆನೂ ಹಾಕ್ಕೊಂಡು ಮಾಡ್ಕೋಬೋದು. ನಾ ಬೆಲ್ಲದಲ್ಲಿ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ ಬೆಲ್ಲದ ಇದ್ಕವರೆ ಬೇಳೆ. ಸೊ ನಾನು ಒಂದ್ಸರಿ ನೋಡ್ತಾ ಇದ್ದೀನಿ ಬೆಂದಿದೆಯಾ ಅಂತ. ನೋಡಿ, ಇದು ಈ ರೀತಿ ನಾವು ಪ್ರೆಸ್ ಮಾಡಿದಾಗ ಕಾಳನ್ನು ಅದು ಫುಲ್ ಪುಡಿ ಪುಡಿಯಾಗಿ ಸಾಫ್ಟ್ ಆಗಿರುತ್ತೆ. ಸೊ ಆವಾಗ ನಾನು ಅದು ಬೆಂದಿದೆ ಅಂತ. ಸೊ ಇದಕ್ಕೆ ನಾನೀಗ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲನ ನಾವು ಪುಡಿ ಮಾಡಿ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಉಂಡೆ ಅಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಸೊ ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಸೊ ಬೇಕು ಅನ್ನೋರು ಇದನ್ನು ತುಂಬ ಗಟ್ಟಿಯಾಗಾದರೂ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಥಿಕ್ನೆಸ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ನಾವು ತುಂಬ ಅದು ಕಾಯಿಸ್ಕೊಂಡು ತುಂಬ ಗಟ್ಟಿ ಮಾಡ್ಕೊಂಬಿಟ್ರೆ ಅದು ಆರಿದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಲಾಸ್ಟಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಂಡು ಇದಕ್ಕೆ ಇನ್ನೂ ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೋಬೋದು. ಸೊ ನೋಡಿ, ಬೆಲ್ಲದ ಇದ್ಕವರೆ ಬೇಳೆ ರೆಡಿಯಾಗಿದೆ. ಇದ್ರ ಜೊತೆಗೆ ದೋಸೆ, ಚಪಾತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಗೇನೂ ಸಹ ನಾವು ಪಾಯಸದ ಥರ ಒಂದು ಬೌಲಲ್ಲಿ ಹಾಕ್ಕೊಂಡು ಸಹ ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ಬೆಲ್ಲದ ಇದ್ಕವರೆ ಬೇಳೆ. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ನಾವು ಈ ರೀತಿ ಕೊಬ್ಬರಿ ಚ ಒಡ್ಕೊಂಡಾಗ ಆ ಕೊಬ್ಬರಿನ ನಾವು ಫ್ರಿಜ್ಜಲ್ಲಿ ಇಡ್ತೀವಿ. ಕೆಲವು ಸಲ ಏನಾಗುತ್ತೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟರೂ ಸಹ ಅದು ಮೇಲೆ ಎಲ್ಲ ಬೂಸ್ಟ್ ಬೂಸ್ಟ್ ಥರ ಬಂದುಬಿಡುತ್ತೆ ತುಂಬ ದಿನ ಇಟ್ಟರೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲು ಅಥವಾ ನಿಂಬೆ ಹಣ್ಣಿನ ರಸ ತೊಗೊಂಡು ಈ ರೀತಿ ಕೊಬ್ಬರಿಗೆ ಅಪ್ಲೈ ಮಾಡೋದ್ರಿಂದ ನಾವು ಕೊಬ್ಬರಿ ಹಾಳಾಗದೆ ಇರೋ ಹಾಗೆ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ನಾವು ಹೆಂಚಾಗಲಿ ತವಾ ಆಗಲಿ ದೋಸೆ ಚಪಾತಿ ಮಾಡಿ ತುಂಬ ಅದು ಆಯಿಲ್ ಜಿಟ್ಟೆಲ್ಲ ಸೈಡಲ್ಲಿ ಕಟ್ಬಿಟ್ಟಿರುತ್ತೆ ನೋಡಿ, ಈ ರೀತಿ ಆಗಿರುತ್ತೆ. ನಾನಿಲ್ಲಿ ಸ್ಟವ್ ಹಚ್ಚಿ ಹೆಂಚು ಇಟ್ಕೊಂಡಿದ್ದೀನಿ. ಹೆಂಚನ್ನ ನಾನಿಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಸೊ ಬಿಸಿ ಆದಮೇಲೆ ಇದ್ರ ಮೇಲೆ ನಾನಿಲ್ಲಿ ಪುಡಿ ಉಪ್ಪನ್ನು ತೊಗೊಂಡು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ತುಂಬ ಕೆಲಸಗಳಿಗೆ ನಮಗೆ ಕ್ಲೀನಿಂಗ್ ಏಜೆಂಟ್ ಆಗಿ ವರ್ಕ್ ಆಗುತ್ತೆ. ಸೊ ನಾವು ಉಪ್ಪನ್ನು ಈ ರೀತಿ ಹಾಕಿ ಬಿಸಿ ಮಾಡೋದ್ರಿಂದ ಆ ಸೈಡಲ್ಲಿ ಆ ಜಿಡ್ಡು ಜಿಡ್ಡು ಥರ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಸೊ ನಾನಿಲ್ಲಿ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹೆಂಚು ಬಿಸಿ ಆಗಿದೆ. ಉಪ್ಪನ್ನು ಹಾಕ್ಕೊಂಡಾದ್ಮೇಲೆ ನಾವು ಒಂದು ಚಾಕು ಅಥವಾ ಈ ರೀತಿ ನಾವು ದೋಸೆ ಎತ್ತುತ್ತೀವಲ್ಲ ಸೌಟ್, ಅದನ್ನು ತೊಗೊಂಡು ನೀಟಾಗಿ ಆ ಸೈಡಲ್ಲಿ ಆ ಜಿಡ್ಡೆಲ್ಲ ಕೂತಿರುತ್ತಲ್ಲ ಎಣ್ಣೆ ಜಿಡ್ಡು, ಅದನ್ನೆಲ್ಲ ಈ ರೀತಿ ಉಜ್ಕೋಬೇಕು. ಸೊ ಈ ರೀತಿ ಆ ಸೈಡಲ್ಲಿರೋ ಆ ಎಣ್ಣೆ ಜಿಡ್ಡೆಲ್ಲ ಕೂತಿರುತ್ತಲ್ಲ ಅದನ್ನೆಲ್ಲ ರಬ್ ಮಾಡ್ಕೊಂಡಾದಮೇಲೆ ಹೆಂಚಿನ ಮೇಲೆ ನಾನಿಲ್ಲಿ ಶಾಂಪೂ ಹಾಕ್ಕೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಒಂದು ಫುಲ್ ಪ್ಯಾಕೆಟ್ ಶಾಂಪೂನ ನಾನು ಹೆಂಚಿನ ಮೇಲೆ ಉಪ್ಪಿನ ಜೊತೆ ಹಾಕಿ ಈಗ ನಾನು ಸ್ಟವ್ನ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡಿದ್ದೀನಿ. ನಾನು ಆನ್ ಮಾಡೇ ಇಟ್ಕೊಂಡಿದ್ದೀನಿ. ನೋಡಿ, ಇದು ಶಾಂಪು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ಆ ಬಿಸಿಗೆ. ನಾನೀಗ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ರಸನ ಹಿಂಡ್ಕೋತಾ ಇದ್ದೀನಿ. ಈ ರೀತಿ ನಿಂಬೆಹಣ್ಣು ರಸನ ಹಾಕ್ಕೊಂಡಾದ್ಮೇಲೆ ನಾವು ಚೆನ್ನಾಗಿ ಆ ನಿಂಬೆಹಣ್ಣು ಸಿಪ್ಪೆ ಇರುತ್ತಲ್ಲ ಅದರಿಂದ ಇದನ್ನು ರಬ್ ಮಾಡ್ಕೋಬೇಕು. ಸೊ ಬಿಸಿ ಇರುತ್ತೆ ಹೆಂಚು. ಸೊ ನಾವು ಈ ರೀತಿ ರಬ್ ಮಾಡ್ಕೊಳ್ಳುವಾಗ ಒಂದು ಫೋರ್ಕ್ ಅಥವಾ ಚಾಕು ಸಹಾಯದಿಂದ ನಿಂಬೆಹಣ್ಣನ್ನು ಸಿಕ್ಕಿಸ್ಕೊಂಡು ಚೆನ್ನಾಗಿ ಹೆಂಚಿನ ಮೇಲೆ ಆ ಬಿಸಿನಲ್ಲೇ ಉಜ್ತಾ ಹೋಗಬೇಕು. ನೋಡಿ, ಈ ರೀತಿ ಉಜ್ಕೊಳ್ಳಿ. ಸೊ ಈ ರೀತಿ ನಿಂಬೆಹಣ್ಣನ್ನು ಚಾಕುಗೆ ಸಿಕ್ಕಿಸ್ಕೊಂಡಾದರೂ ಉಜ್ಕೋಬೋದು, ಇಲ್ಲಾಂದರೆ ಒಂದು ಫೋರ್ಕ್ ತೊಗೊಂಡು ಫೋರ್ಕ್ ಸಹಾಯದಿಂದ ನಾವು ಈ ರೀತಿ ನಿಂಬೆಹಣ್ಣನ್ನು ಫೋರ್ಕ್ಗೆ ಸಿಕ್ಕಿಸ್ಕೊಂಡು ಈ ರೀತಿ ಉಜ್ಕೋಬೇಕು. ಸೊ ನಾ ಇದು ಫುಲ್ ಡ್ರೈ ಆಗಿರೋದ್ರಿಂದ ನಾನು ಇಲ್ಲೊಂದು ಸ್ವಲ್ಪ ನೀರು ಹಾಕೋ ನೀರು ಹಾಕೋತಾ ಇದ್ದೀನಿ. ಸೊ ನೋಡಿ, ಇದು ನೀರು ಹಾಕಿದ್ದಾದಮೇಲೆ ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಫೋರ್ಕ್ ತೊಗೊಂಡು ಈ ರೀತಿ ನಿಂಬೆಹಣ್ಣನ್ನು ಸಿಕ್ಕಿಸ್ಕೊಂಡು ಆ ನೀರಿಂದ ಫುಲ್ಲು ಈ ರೀತಿ ಉಪ್ಪು ಮತ್ತು ಶಾಂಪು ನಾವು ಹಾಕಿದ್ದೀವಲ್ಲ, ಸೊ ಆ ನಿಂಬೆಹಣ್ಣು ರಸ ಮೂರನ್ನು ಮಿಕ್ಸ್ ಮಾಡಿ ಫುಲ್ಲು ರಬ್ ಮಾಡ್ಕೋತಾ ಬರಬೇಕು. ಈ ರೀತಿ ಉಜ್ಕೋತಾ ಉಜ್ಕೋತಾ ಆ ಸೈಡಲ್ಲಿ ಆ ಜಿಟ್ಟಿರುತ್ತೆ ಮತ್ತು ಹೆಂಚಿನ ಮೇಲೆ ಜಿಟ್ಟೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಹೋಗಿ ಹೆಂಚು ತುಂಬ ಚೆನ್ನಾಗಿ ಆಗುತ್ತೆ. ಹೆಂಚಿನ ಮೇಲೆ ಇರೋ ಆಯಿಲ್ ಜಿಟ್ಟೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಸೊ ಮತ್ತು ನಾವು ದೋಸೆ ಚಪಾತಿ ಮಾಡಿದಾಗ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಟ್ಬಿಟ್ಟಿರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಸೊ ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಆ ಬಿಸಿ ಇದೆ ಅಲ್ಲ, ಸೊ ಆ ಬಿಸಿನಲ್ಲಿ ಈ ರೀತಿ ಚೆನ್ನಾಗಿ ರಬ್ ಮಾಡ್ಕೋತಾ ಇದ್ದೀನಿ. ರಬ್ ಮಾಡ್ಕೊಂಡಾದ್ಮೇಲೆ ನಾವು ಹೆಂಚನ್ನ ಕೆಳಗಡೆಗೆ ಇಟ್ಕೊಂಡು ಈ ರೀತಿ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಉಜ್ಜಿ ತೊಳ್ಕೊಬೇಕು ಇದನ್ನು. ಸೊ ನಾವು ಈ ರೀತಿ ನಿಂಬೆಹಣ್ಣು ಸಿಪ್ಪೆಯಿಂದ ಚೆನ್ನಾಗಿ ರಬ್ ಮಾಡಿ ಉಜ್ಕೊಳೋದಾದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಅಥವಾ ವಿ ನಾವು ಪಾತ್ರೆ ತೊಳೆಯೋ ಸೋಪ್ ಹಾಕಿ ನೀಟಾಗಿ ನಾರಲ್ಲಿ ಒಂದು ಸರಿ ಉಜ್ಜಿ ತೊಳ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಹೆಂಚು ಎಷ್ಟೇ ಗಲೀಜಾಗಿದ್ದರೂ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಆಯಿಲ್ ಜಿಟ್ಟು ಕಲೆ ಎಲ್ಲ ಹೊರ್ಟೋಗ್ಬಿಟ್ಟು ಹೆಂಚು ತುಂಬ ಚೆನ್ನಾಗಾಗುತ್ತೆ. ಸೊ ನಾವು ಮತ್ತೆ ದೋಸೆ ಹಾಕಿದಾಗ ಅದು ಅಂಟ್ಕೊಳ್ಳೋದು ಆ ರೀತಿ ಏನು ಪ್ರಾಬ್ಲಮ್ ಆಗೋಲ್ಲ. ಸೊ ನಾವು ಹಿಂದೆನೂ ಸಹ ಈ ರೀತಿ ನಿಂಬೆಹಣ್ಣು ಸಿಪ್ಪೆ ತಗೊಂಡು ನೀಟಾಗಿ ಉಜ್ಜಿ ತೊಳ್ಕೊಬೇಕು. ಹಿಂದೆ ನಾವು ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ ಹೆಂಚಿನ ಮೇಲೆ, ಸೊ ಅದೆಲ್ಲ ಹೊರ್ಟೋಗ್ಬಿಡುತ್ತೆ. ಈ ರೀತಿ ಉಜ್ಕೊಂಡಾದ್ಮೇಲೆ ಸ್ವಲ್ಪ ಸೋಪ್ ಹಾಕಿ ಈ ರೀತಿ ನಾರು ತೊಗೊಂಡು ಚೆನ್ನಾಗಿ ಉಜ್ಜಿ ತೊಳ್ಕೊಂಡ್ರೆ ನೋಡಿ ಹೆಂಚು ಎಷ್ಟು ಚೆನ್ನಾಗಾಗಿದೆ. ಅದರಲ್ಲಿರೋ ಕಲೆಗಳೆಲ್ಲ ಹೊರ್ಟೋಗ್ಬಿಟ್ಟಿದೆ, ಆಯಿಲ್ ಜಿಟ್ಟೆಲ್ಲ ಹೊರ್ಟೋಗ್ಬಿಟ್ಟು. ಸೊ ಹೆಂಚಿನ ತೊಳ್ಕೊಂಡಾದಮೇಲೆ ಹೆಂಚಿನ ನಾನಿಲ್ಲಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಸೊ ಒಣ ಬಟ್ಟೆ ತೊಗೊಂಡು ಚೆನ್ನಾಗಿ ಆ ತೇವ ನಿಮ್ಮನ್ನೆಲ್ಲ ಒರೆಸ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ರಬ್ ಮಾಡಿ ನಾವು ಬಿಸಿ ಮಾಡಿ ದೋಸೆ ಆದರೂ ಹಾಕ್ಕೋಬೋದು, ಇಲ್ಲ ಹಾಗೆ ಎತ್ತಿಟ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಮತ್ತು ನಾವು ಇದು ಕಬ್ಬಿಣದ ಹೆಂಚಾಗಿರೋದ್ರಿಂದ ಸೊ ಅದು ಒಂಥರ ಸಿಲ್ಮ್ ಸಿಲ್ಮ್ ಆಗೋದೆಲ್ಲ ಕಂಟ್ರೋಲ್ ಆಗುತ್ತೆ, ಆ ರೀತಿ ಏನೂ ಆಗಲ್ಲ. ಸೊ ಈ ರೀತಿ ನಾವು ಉಪ್ಪು ಮತ್ತು ಶಾಂಪೂಯಿಂದ ಹೆಂಚನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಅಂದು ನಾನಿಲ್ಲಿ ಒಂದು ಪ್ಲೇಟ್ ಅಥವಾ ಒಂದು ಬೌಲ್ ತೊಗೋಬೇಕು. ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಹಿಂಗು, ಹಿಂಗನ್ನು ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗನ್ನು ಹಾಕಿ ಈ ರೀತಿ ನೀ ಮಿಕ್ಸ್ ಮಾಡಿ ನಾವು ಇದನ್ನು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಆದರೂ ಇಟ್ಕೋಬೋದು. ಇಲ್ಲಾಂದರೆ ನಾವು ಈ ರೀತಿ ಹಿಂಗನ್ನು ನೀರಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ನಾವು ಕಿಚನ್ ಟವಲ್ ಇರುತ್ತಲ್ಲ, ಕಿಚನ್ ಟವಲನ್ನು ಅದನ್ನಲ್ಲಿ ಡಿಪ್ ಮಾಡಿ ನೀರಲ್ಲಿ ಅದನ್ನು ಫುಲ್ ನೀರನ್ನೆಲ್ಲ ತ ಹಿಂಡಿಬಿಟ್ಟು ನಾವು ಇದನ್ನು ನಾವು ಕಿಚನ್ ಕೌಂಟ್ರ್ ಟಾಪು ಅಥವಾ ಸ್ಟವ್ ಇತ್ತೆ ಸ್ಟವ್ ಮೇಲೆ ಎಲ್ಲ ಒರೆಸೋದ್ರಿಂದ ಈ ನೈಟ್ ಟೈಮ್ಸು ಈ ಜಿರಳೆಗಳು ಬಲ್ಲಿಗಳೆಲ್ಲ ಓಡಾಡ್ತಾ ಇರುತ್ತಲ್ಲ, ಸೊ ಆ ಸ್ಮೆಲ್ಲಿಗೆ ಅದೇನು ಬರಲ್ಲ ಫ್ರೆಂಡ್ಸ್.
ಜಿರಳೆಗಳು ಮತ್ತು ಬಲ್ಲಿಗಳೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಈ ರೀತಿ ನಾವು ನೈಟ್ ಟೈಮ್ಸು ಮಲ್ಗೋಕ್ಕೆ ಮುಂಚೆ ನಾವು ಯಾವಾಗ್ಲೂ ಈ ರೀತಿ ಇಂಗನ್ನು ಮಿಕ್ಸ್ ಮಾಡಿರೋ ನೀರಿಂದ ಆ ಕಿಚನ್ ಟವಲ್ನ ಡಿಪ್ ಮಾಡಿ ಅದನ್ನು ಫುಲ್ಲು ಟವಲಲ್ಲಿರೋ ನೀರನ್ನೆಲ್ಲ ಹಿಂಡ್ಬಿಟ್ಟು ನಾವು ಈ ರೀತಿ ಒರೆಸಿ ಇರೋದ್ರಿಂದ ನೈಟ್ ಟೈಮ್ಸು ಜಿರಳೆಗಳು ಬಲ್ಲಿಗಳು ಬರೋದೆಲ್ಲ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ಆ ಸ್ಮೆಲ್ಲಿಗೆ ಯಾವುದೇ ರೀತಿ ಜಿರಳೆಗಳು ಬಲ್ಲಿಗಳೆಲ್ಲ ಬರಲ್ಲ, ಮತ್ತು ಇರುವೆಗಳೆಲ್ಲ ಓಡಾಡುತ್ತಲ್ಲ, ಏನಾದರೂ ಫುಡ್ ಪಾರ್ಟಿಕಲ್ಸ್ ಎಲ್ಲ ಬಿದ್ದಿದ್ರೆ ಸೊ ಅದು ಸಹ ಕಂಟ್ರೋಲ್ ಆಗುತ್ತೆ. ನಾವು ಹಿಂಗನ್ನು ಮಿಕ್ಸ್ ಮಾಡಿರ್ತೀವಲ್ಲ ನೀರನ್ನ, ಅದನ್ನು ಬೇಕಾದ್ರೆ ಬಾಟ್ಲಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ವಾಟರ್ ಬಾಟ್ಲ್ ತೊಗೊಂಡಿದ್ದೀನಿ. ವಾಟರ್ ಬಾಟ್ಲಿಗೆ ಒಂದು ಸ್ವಲ್ಪ ಇಲ್ಲಿ ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ಸೊ ನಾವು ಈ ರೀತಿ ಉಪ್ಪು ಮತ್ತು ನಾವು ಚೆನ್ನಾಗಿ ಬಿಸಿ ನೀರನ್ನ ಕಾಯಿಸ್ಬಿಟ್ಟು ಆ ನೀರನ್ನು ಹಾಕಿ ಈ ಬಾಟ್ಲಲ್ಲಿ ಒಂದು ಅರ್ಧ ಅವರು ನೀವು ಒಂದು ಹಾಫ್ ಆನ್ ಅವರ್ ಅಥವಾ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಆ ಬಾಟ್ಲನ್ನ ಚೆನ್ನಾಗಿ ಶೇಕ್ ಮಾಡಿ ಈ ರೀತಿ ವಾಶ್ ಮಾಡೋದ್ರಿಂದ ಆ ಕೆಳಗಡೆ ನೀರೆಲ್ಲ ಯಾವಾಗಲೂ ನಾವು ವಾಟರ್ ಬಾಟ್ಲಿಗೆ ಹಾಕ್ತಾ ಇರ್ತೀವಿ. ಸೊ ಕೆಳಗಡೆ ಪಾಚಿ ಥರ ಎಲ್ಲ ಕಟ್ಬಿಟ್ಟಿರುತ್ತೆ ಮತ್ತು ಆ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ ನಾವು ಉಪ್ಪಾಕಿ ಈ ರೀತಿ ಬಿಸಿನೀರು ಹಾಕಿ ಕ್ಲೀನ್ ಮಾಡೋದ್ರಿಂದ. ಸೊ ನೋಡಿ, ಬಾಟಲ್ನ ಚೆನ್ನಾಗಿ ಶೇಕ್ ಮಾಡಿ ತೊಳ್ಕೊಂಡಾದಮೇಲೆ ಸೊ ಅದೇ ನೀರಿಂದ ನಾನಿಲ್ಲಿ ಕ್ಯಾಪನ್ನು ಸಹ ತೊಳ್ಕೊತಾ ಇದ್ದೀನಿ. ಆ ಕ್ಯಾಪಲ್ಲಿರೋ ಸೈಡಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ಮತ್ತು ಆ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ. ಸೊ ಅದೇ ನೀರಿಂದ ನಾವು ಬಾಟ್ಲ್ ಮೇಲೇನೂ ಸಹ ಈ ರೀತಿ ವಾಶ್ ಮಾಡಿಕೊಂಡ್ರೆ ಆ ಬಾಟ್ಲ್ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿ, ನಾನು ಒಳಗಡೆ ಎಲ್ಲ ಶೇಕ್ ಮಾಡಿದ್ಮೇಲೆ ಅದು ತೋರಿಸ್ತಾ ಇದ್ದೀನಿ. ಆ ಒಳಗಡೆ ಏನಾದರೂ ಪಾರ್ಟಿಕಲ್ಸ್ ಇದ್ದರೆ, ಬ್ಯಾಕ್ಟೀರಿಯಾಸ್ ಇದ್ದರೆ ಮತ್ತು ಗಲೀಜು ಏನಾದರೂ ಇದ್ದರೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಈ ರೀತಿ ನಾವು ಬಿಸಿನೀರು ಹಾಕಿ ವಾಶ್ ಮಾಡೋದ್ರಿಂದ, ಉಪ್ಪನ್ನು ಹಾಕೋದ್ರಿಂದ. ನೆಕ್ಸ್ಟ್ ಟಿಪ್ ಅಂದರೆ ನಾವು ವಾಟರ್ ಬಾಟ್ಲು ವಾಶ್ ಮಾಡಿ ಆದಮೇಲೆ ಹಾಗೆ ಇಟ್ಬಿಟ್ರೆ ಅದು ಆ ತೇವಾಂಶಕ್ಕೆ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಈ ರೀತಿ ವುಡನ್ ಸ್ಪ್ಯಾಚುಲಾಸ್ ಇರುತ್ತಲ್ಲ, ಆ ಸ್ಪ್ಯಾಚುಲಾ ತೊಗೊಂಡು ವಾಟರ್ ಬಾಟ್ಲ್ ಒಳಗಡೆ ಈ ರೀತಿ ಹಾಕ್ಬಿಟ್ಟು ನಾವು ಈ ರೀತಿ ಬೋರ್ಲ್ ಹಾಕಿ ಇಡೋದ್ರಿಂದ ಆ ನೀರೆಲ್ಲ ಫುಲ್ ಡ್ರೈ ಆಗಿ ವಾಟರ್ ಬಾಟ್ಲಲ್ಲಿ ಯಾವುದೇ ರೀತಿ ಸ್ಮೆಲ್ ಏನೂ ಬರಲ್ಲ. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಮಾಡೋ ವಿಡಿಯೋಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.